ಶ್ರೇಣೀಕೃತ ಸಮಾಜದಲ್ಲಿ ನಿಮ್ನಾತಿ ನಿಮ್ನ ವರ್ಗಗಳು, ಹಿಂದುಳಿದ ವರ್ಗಗಳಿಗೆ ಸಮ ಸಮಾಜದಲ್ಲಿ ಗುರುತಿಸಿಕೊಳ್ಳುವ ಮುಖ್ಯವಾಹಿನಿಗೆ ಬರುವಂತಹ ವಿಚಾರ ಸವಾಲಿನಿಂದ ಕೂಡಿರುವಂತಹದ್ದು. ಆ ಕಾರಣದಿಂದಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಭಾರತ ದೇಶ ನಿಜವಾಗಲೂ ಸ್ವಾತಂತ್ರ್ಯ ಎಂದಾಗುತ್ತೆ ಅನ್ನುವಂತಹದ್ದು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಹಾಗೂ ಧಾರ್ಮಿಕವಾಗಿ ಭಾರತ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಪ್ರಜೆ ಎಂದು ಸಮಾನ ಹಕ್ಕನ್ನು ಪಡೆಯುತ್ತಾರೋ ಆವಾಗ ಭಾರತ ದೇಶ ನಿಜವಾದ ಸ್ವಾತಂತ್ರ್ಯ ಆಯಿತು ಎನ್ನುವಂಥದ್ದು. ಈ ಹಿನ್ನೆಲೆಯನ್ನು, ಈ ಮಾತುಗಳನ್ನು ಅರ್ಥೈಸಿಕೊಂಡಂತಹ ಸಂದರ್ಭದಲ್ಲಿ ಬೋವಿ ಸಮಾಜ ಅತ್ಯಂತ ಶ್ರಮಿಕ ವರ್ಗದ ಸಮುದಾಯ. ತಲತಲಾಂತರಗಳಿಂದ ಶಿಕ್ಷಣದಿಂದ ದೂರ ಇದ್ದು ಕಾಯಕಕ್ಕೆ ಹತ್ತಿರವಾಗಿದ್ದುಕೊಂಡು ಕಾಯಕವೇ ಪೂಜೆ ಅಂತೇಳಿ ಭಾವಿಸಿ ಕಾಯಕದಲ್ಲಿ ಸದ್ಗತಿಯನ್ನು ಕಂಡಂತಹ ಶ್ರಮಿಕ ವರ್ಗದ ಸಮುದಾಯ. ಕೇವಲ ಕುಲವೃತ್ತಿಯನ್ನೇ ನಂಬಿ ಬದುಕುವಂಥ ಸಮುದಾಯಗಳು ಆಧುನಿಕ ಭಾರತದಲ್ಲಿ, ಆಧುನಿಕ ಜಗತ್ತಿನಲ್ಲಿ ತಮ್ಮನ್ನು ತಾವು ತೋರ್ಪಡಿಸಿಕೊಳ್ಳುವಂಥದ್ದು ಬಹಳ ಕ್ಲಿಷ್ಟಕರವಾಗಿರುವಂತಹ ಸಂದರ್ಭ ಆಗಿರುವಂತಹದ್ದು. ಇದನ್ನು ಅರ್ಥೈಸಿಕೊಂಡು ಸಮ ಸಮಾಜದಲ್ಲಿ ಶ್ರಮಿಕ ವರ್ಗದವರ ಮುಖ್ಯವಾಹಿನಿಗೆ ಬರಬೇಕಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಎನ್ನುವಂತಹ ಮನವರಿಕೆಯನ್ನು ಮಾಡುವಂತಹ ಪ್ರಯತ್ನ ನಡೀತಾ ಬಂದಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಕೆಲವು ಭಾಗದಲ್ಲಿ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಡಿಪ್ರೆಸ್ಡ್ ಕ್ಲಾಸ್ ಅಂತೇಳಿ ಗುರುತಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಲ ಸಂವಿಧಾನದಲ್ಲಿ ಕರ್ನಾಟಕದ ಪ್ರದೇಶದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಗುರುತಿಸಿರುವಂತಹ ಬೋವಿ ಸಮುದಾಯವನ್ನು ಹಿರಿಯರು ಕೆಲವು ಕಡೆ ಉಚಿತ ವಿದ್ಯಾರ್ಥಿ ನಿಲಯಗಳನ್ನು ಸ್ಥಾಪಿಸಿದ ಹಿನ್ನೆಲೆಯಲ್ಲಿ ಹಾಗೂ ಬೋವಿ ಗುರುಪೀಠ ಪ್ರಾರಂಭ ಆದ ನಂತರ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟು ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ಬೋವಿ ಸಮಾಜ ವಿದ್ಯಾವಂತ ಸಮಾಜ ಅಂತೇಳಿ ತೋರಿಸಿಕೊಳ್ಳುವಂತಹ ಮಟ್ಟಕ್ಕೆ ಬೆಳೀತಾ ಇರುವಂತಹದ್ದು.
ಈ ಹಿನ್ನೆಲೆಯಲ್ಲಿ ಬೋವಿ ಸಮುದಾಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅರ್ಥಾತ್ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಮ ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕು ಅಂತಂತಂದರೆ ಸಂಘಟನೆ ಬಹಳ ಆದ್ಯತೆಯನ್ನು ಕೊಡಬೇಕಾಗುತ್ತೆ. ಯಾವ ಸಮುದಾಯಕ್ಕೆ ಸಂಘಟನಾ ಶಕ್ತಿ ಇದೆಯೋ ಆ ಸಮುದಾಯದ ಬಗ್ಗೆ ಆಡಳಿತ ನಡೆಸುವಂತಹ ಸರ್ಕಾರಗಳು ವಿಚಾರ ಮಾಡುವಂಥ ಕೆಲಸವನ್ನು ಮಾಡ್ತವೆ ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಜಾತಿಯ ಮೂರನೇ ಅತಿ ದೊಡ್ಡ ಸಮುದಾಯ ಆಗಿರುವಂತಹ ಬೋವಿ ಸಮುದಾಯ ಕಳೆದ ಎರಡು ದಶಕಗಳಲ್ಲಿ ಬೋವಿ ಸಮುದಾಯ ಧಾರ್ಮಿಕತೆಯ ನೆಲೆಗಟ್ಟಿನಲ್ಲಿ ಸಂಘಟನೆಯ ಪ್ರಾರಂಭ ಆದಾಗಿಂದ ಇವತ್ತು ಸದೃಢ ಮತ್ತು ಸಮರ್ಥ ಸಂಘಟಿತ ಸಮಾಜ ಅಂತೇಳಿ ಗುರುತಿಸ್ಕೊಂಡಿದೆ. ಕಾಲಕಾಲಕ್ಕೆ ನಡೆಯುವಂತಹ ಸಭೆ, ಸಮಾರಂಭ, ಸಮಾವೇಶಗಳ ಮೂಲಕವಾಗಿ ಈ ಸಮುದಾಯಕ್ಕೆ ದೊರಕಬೇಕಾಗಿರುವಂಥ ಹಕ್ಕುಗಳನ್ನು ಪಡೆಯುವಲ್ಲಿ ಸಫಲತೆಯನ್ನು ಕೂಡ ಕಾಣ್ತಾ ಇರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಬೋವಿ ಸಮುದಾಯ ಇನ್ನೂ ಕೂಡ ಅಭಿವೃದ್ಧಿ ಹೊಂದುವಂತಹ ವಿಚಾರಗಳಲ್ಲಿ ಹಾಗೂ ಮುಖ್ಯವಾಹಿನಿಗೆ ಬರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರದ ಒಟ್ಟಿಗೆ ಅನೇಕ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡು ಹಕ್ಕುಗಳನ್ನು ಪಡೆಯುವ ಹಿನ್ನೆಲೆಯಲ್ಲಿ ಕಾಲಕಾಲಕ್ಕೆ ನಡೆಯುವಂಥ ಸಮಾವೇಶಗಳನ್ನು ಪೂರಕ ವಾತಾವರಣವಾಗಿ ಬಳಸ್ಕೊಳ್ತಾ ಇದ್ದೀವಿ. ಕಾರಣ, ಬರುವಂತಹ ಜುಲೈ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಇಪ್ಪತ್ತನೇ ತಾರೀಕು ಚಿತ್ರದುರ್ಗದಲ್ಲಿ ನಡೆಯುವಂತಹ ದೀಕ್ಷಾ ರಜತ ಮಹೋತ್ಸವ. ಗುರುಗಳು ದೀಕ್ಷೆ ತೆಗೆದುಕೊಂಡು ಇಪ್ಪತ್ತೈದು ವರ್ಷ ಆಗಿರಬಹುದು, ಆದರೆ ಗುರುಗಳ ಸೇವೆ ಸಮಾಜಮುಖಿ ಸೇವೆ ಅಂತೇಳಿ, ದೀಕ್ಷೆ ಅಂತಂದರೆ ಅದು ಸಮಾಜ ಸೇವಾ ದೀಕ್ಷಾ ಅಂತೇಳಿ ಸಮಾಜ ಸೇವೆಯನ್ನು ಕಂಕಣಬದ್ಧರಾಗಿ ದುಡಿಬೇಕೆನ್ನುವಂಥ ನಿಟ್ಟಿನಲ್ಲಿ ಈ ದೀಕ್ಷಾ ರಜತ ಮಹೋತ್ಸವನ ಸಮಾಜಮುಖಿ ಕಾರ್ಯಗಳನ್ನಾಗಿ ಮಾಡುವಂಥ ಕಾರ್ಯಪ್ರವೃತ್ತನ್ನು ಮಾಡಿಕೊಂಡಿದ್ದಾರೆ. ಜನಮುಖಿ ಕಾರ್ಯಕ್ರಮಗಳು, ಸಮಾಜಮುಖಿ ಕಾರ್ಯಕ್ರಮಗಳು. ಒಟ್ಟಾರೆ ಈ ದೀಕ್ಷಾ ರಜತ ಮಹೋತ್ಸವದಲ್ಲಿ ಬೋವಿ ಸಮಾಜದ ಯು ಪಿ ಎಸ್ ಅಲ್ಲಿ ಪಾಸಾದಂಥ ಮೂರು ವಿದ್ಯಾರ್ಥಿಗಳಿದ್ದಾರೆ. ಬೆಂಗಳೂರಿನ ಒಬ್ಬ ವಿದ್ಯಾರ್ಥಿ, ಕೋಲಾರದ ಒಬ್ಬ ವಿದ್ಯಾರ್ಥಿನಿ, ದಾವಣಗೆರೆ ಒಬ್ಬ ವಿದ್ಯಾರ್ಥಿ, ಮೂರು I A S ಅಥವಾ ಯು ಪಿ ಎಸ್ ಅಲ್ಲಿ ಪಾಸಾದಂತಹ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರೊಂದಿಗೆ ಪ್ರತಿ ವರ್ಷ ಈ ಜನಮುಖಿ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ಸಮಾರಂಭ ಅಂತೇಳಿ ಮಾಡ್ಕೊಂಡು ಬಂದಿದ್ದೀವಿ. ಕನಿಷ್ಠ ಐದು ನೂರು ಮಕ್ಕಳಿಗೆ, ಕನಿಷ್ಠ ರಾಜ್ಯದ ಐದು ನೂರು ಮಕ್ಕಳಿಗೆ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನವನ್ನು ನಾವು ಈ ಸಮಾರಂಭದಲ್ಲಿ ವಿದ್ಯಾರ್ಥಿಗಳ ಪರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಇದರೊಂದಿಗೆ ಈಗ ಭಾರತ ದೇಶದಲ್ಲಿ ಸಮಾಜವನ್ನು ಗುರುತಿಸುವಂಥ ಏಕೈಕ ಸಂಸದ, ಈ ಭಾರತ ದೇಶದಲ್ಲಿ ಬೋವಿ ಸಮಾಜವನ್ನು ಸಮ ಪ್ರತಿನಿಧಿಸುವ ಏಕೈಕ ಸಂಸದ ಕೋಲಾರದ ಮಲ್ಲೇಶ್ ಬಾಬುರವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಈ ಸಮಾರಂಭದ ಮೂಲಕವಾಗಿ ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರೊಟ್ಟಿಗೆ ಯುವಕರನ್ನು ಸಮಾಜಮುಖಿಯಾಗಿ ಕೈಂಕರ್ಯವನ್ನು ಮಾಡುವಂತಹ ಹಿನ್ನೆಲೆಯಲ್ಲಿ ರಕ್ತದಾನ ಶಿಬಿರವನ್ನು ಮಾಡಲಿಕ್ಕೆ ಪ್ರೇರಣೆ ನೀಡ್ತಾ ಇದ್ದೇವೆ. ಇದುವರೆಗೆ ಬೋವಿ ಗುರುಪೀಠದಿಂದ ಕನಿಷ್ಠ ಐವತ್ತು ಸಾವಿರ ಯೂನಿಟ್ಗಳಷ್ಟು ರಕ್ತದಾನ ನೆರವೇರಿದೆ. ಇದನ್ನು ಮುಂದುವರಿಸಿಕೊಂಡು ಹೋಗುವಂತಹ ಕೆಲಸ ಆ ಕಾರ್ಯಕ್ರಮದಲ್ಲಿ ಪುನರಾವರ್ತಿಸುವಂತಹದ್ದು. ಹಾಗೂ ಸಿದ್ದರಾಮೇಶ್ವರಿ ಸಮುದಾಯದ ಆರಾಧ್ಯ ಕುಲದೈವರಾಗಿರುವಂಥ ಇರೋದ್ರಿಂದ ಸಿದ್ದರಾಮೇಶ್ವರರ ನೂತನ ಇಪ್ಪತ್ತೈದು ವಚನಗಳ ಧ್ವನಿ ಸುರುಳಿಯನ್ನು ಡಿ ಕೆ she ಉಪಮುಖ್ಯಮಂತ್ರಿಗಳ ಮೂಲಕವಾಗಿ ಲೋಕಾರ್ಪಣೆ ಸಮಾರಂಭವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಸಚಿವರು, ಶಾಸಕರಿಗೆ ಅಭಿನಂದನಾ ಕಾರ್ಯಕ್ರಮ ಇರುವಂತಹದ್ದು. ಸರ್ಕಾರ ನಮ್ಮ ಮನವಿಯನ್ನು ಪುರಸ್ಕರಿಸಿ ಎರಡು ನಿಗಮ ಮಂಡಳಿಗೆ ಅಧ್ಯಕ್ಷರನ್ನು ಮಾಡಿದರೆ, ಬೋವಿ ಅಭಿವೃದ್ಧಿ ನಿಗಮದ ಎಸ್ ರವಿಕುಮಾರ್ ಅವರಿಗೆ ಹಾಗೂ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಅಧ್ಯಕ್ಷರಾಗಿ ಶಾಂತಕುಮಾರ್ ಅವರು ನೇಮಕ ಆಗಿದ್ದಾರೆ. ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಇದೇ ಜಿಲ್ಲೆಯ ನಮ್ಮ ರಾಮನಗರದ ಬಾಬು, ನಮ್ಮ ಜಾನಪದ ಅಕಾಡೆಮಿಗಲ್ವ, ಜಾನಪದ ಅಕಾಡೆಮಿಗೆ ನಿರ್ದೇಶಕರಾಗಿ ಆಯ್ಕೆಗಿದ್ದಾರೆ. ಅವರಿಗೆ ಶಿಲ್ಪಕಲಾ ಅಕಾಡೆಮಿಯಿಂದ ದಾವಣಗೆರೆಯ ಕುಮಾರ್ ಅವರಿಗೆ ಹಾಗೂ ನಾಟಕ ರಂಗದ ಅಕಾಡೆಮಿಯಿಂದ ಓರ್ವರಿಗೆ ನಿರ್ದೇಶಕರಾಗಿ ಆಯ್ಕೆಯಿದ್ದಾರೆ. ಅವರಿಗೂ ಕೂಡ ಅಭಿನಂದನಾ ಕಾರ್ಯಕ್ರಮನ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಹತ್ತಾರು ವಿದ್ಯಾರ್ಥಿಗಳು ಪಿ ಎಚ್ ಡಿನ ಪಡ್ಕೊಂಡಿದ್ದಾರೆ, ಅಂಥವ್ರಿಗೂ ಕೂಡ ಗೌರವ ಸನ್ಮಾನವನ್ನು ಮಾಡಿಕೊಂಡಿದ್ದೇವೆ. ಹಾಗೂ ವಿದ್ಯಾಭ್ಯಾಸವನ್ನು ಮುಂದುವರಿಸುವ ನಿಟ್ಟಿನಲ್ಲಿ ಯಾರು ಸ್ನಾತಕೋತ್ತರ ಪದವಿಯನ್ನು ಪಡೆಯಲಿಕ್ಕೆ ಇಚ್ಛೆಯನ್ನು ಮಾಡಿದರೆ, ಯಾರು ಪದವಿಯಲ್ಲಿ ಅತ್ಯಂತ ಹೆಚ್ಚಿನ ಶ್ರೇಣಿಯಲ್ಲಿ ಪಾಸಾಗಿದ್ದರೆ ಅವರಿಗೆ ಸಂಪೂರ್ಣವಾಗಿ ಮಠ ಉಚಿತ ಶಿಕ್ಷಣವನ್ನು ಕೊಡಲಿಕ್ಕೆ ತಯಾರಿ ನಡೆಸ್ಕೊಂಡಿದೆ. ಅಂತಹ ವಿದ್ಯಾರ್ಥಿಗಳು ಸುಮಾರೀಗ ಹತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. ಅವರ ಸಂಪೂರ್ಣ ವೆಚ್ಚವನ್ನು ಶ್ರೀಮಠ ನೋಡಿಕೊಂಡು ಅವರ ಸ್ನಾತಕೋತ್ತರ ವಿಭಾಗವನ್ನು ಪ್ರೇರಣೆಯನ್ನು ಪ್ರೋತ್ಸಾಹ ನೀಡುವಂಥ ಕೆಲಸವನ್ನು ಮಾಡ್ತೇವೆ. ಈ ಸಮಾರಂಭದ ಸಂಪೂರ್ಣ ಅಧ್ಯಕ್ಷತೆಯನ್ನು ಬೋವಿ ಸಮುದಾಯದ ಸಚಿವರಾಗಿರುವಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರುವ ಶಿವರಾಜ್ ತಂಗಡಗಿಯವರು ವಹಿಸ್ಕೊಂಡಿರ್ತಾರೆ. ಈ ಸಮಾರಂಭದ ನೇತೃತ್ವವನ್ನು ಮಾಜಿ ಸಚಿವರಾಗಿರುವಂತಹ ಅರವಿಂದ ಲಿಂಬಾವಳಿಯವರು ವಹಿಸ್ಕೊಳ್ತಾ ಇದ್ದಾರೆ. ಒಟ್ಟಾರೆ ಈ ಸಮುದಾಯದ ಶಾಸಕರು, ಸಚಿವರುಗಳು, ಹಾಲಿ ಮತ್ತು ಮಾಜಿ ಶಾಸಕರ ಸಾರಥ್ಯದಲ್ಲಿ ಸಮಾರಂಭ ಜರುಗ್ತಾ ಇದೆ. ಈ ಸಮಾರಂಭಕ್ಕೆ ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿಯವರು, ಸೋಮಣ್ಣನವರು, ಪ್ರಹ್ಲಾದ ಜೋಶಿಯವರು, ಶೋಭಾ ಕರಂದ್ಲಾಜೆಯವರು ಕೂಡ ಭಾಗವಹಿಸ್ತಾ ಇರುವಂಥದ್ದು. ನೂತನವಾಗಿ ಆಯ್ಕೆಯಾಗಿರುವಂತಹ ಪಕ್ಷಾತೀತ ಜಾತ್ಯತೀತ ಸಂಸದರು ಕೂಡ ಅಭಿನಂದನಾ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಒಟ್ಟಾರೆ ದೀಕ್ಷಾ ರಜತ ಮಹೋತ್ಸವ ಜನಮುಖಿ ಸಮಾಜಮುಖಿ ಕಾರ್ಯಕ್ರಮಗಳಾಗಿ ಏರ್ಪಾಡನ್ನು ಮಾಡಿಕೊಂಡಿದ್ದೇವೆ.